ನನ್ನ ಹೆಸರು ಮಲ್ಲಿಕಾರ್ಜುನ ಪಾಟೀಲ್ ಅಂತೇಳಿ, ಊರು ಬೆಳಕೋಟ, ಕಮಲಾಪುರ ತಾಲೂಕು, ಜಿಲ್ಲಾ ಕಲಬುರಗಿ. ಇದು ತಾಳೆ ಬೆಳೆ ಮಾಡಿದ್ರೆ ಸ್ವಲ್ಪ ರೈತರಿಗೆ ಭಾರ ಕಡಿಮೆ ಆಗ್ತದೆ. ಪ್ರತಿ ವರ್ಷ ಬಿತ್ತೋದು, ತೆಗಿಯೋದು, ಸದಿ ಹೊಡ್ಸೋದು ಸಮಸ್ಯೆ ಇಲ್ಲ. ಇದು ಮಾಡಿ ಮೂರು ವರ್ಷ ಕಾಯಿ ಸ್ಟಾರ್ಟ್ ಐತಂದ್ರೆ ಟೆನ್ಷನ್ ಇಲ್ಲ. ಪ್ರತಿ ತಿಂಗಳು ಹೆಂಗಪ್ಪ ಅಂದ್ರೆ ಗೌರ್ಮೆಂಟ್ ಸರ್ವೆಂಟ್ ಹೆಂಗೆ ಪಗಾರ ಬರ್ತದೆ ಹಂಗೆ ಇದ್ರಲ್ಲಿಂದ ನನಗೂ ತೃಪ್ತಿ ಅನ್ನಿಸ್ಲತ್ತದ. ನಾವು ಇಲ್ದ್ರೆ ಏನೈತ್ರಿ, ಒಂದು ಸಾರಿ ಉಗಾದಿಗೆ ರಾಶಿ ಮಾಡ್ದೇವು ಅಂದ್ರೆ ನಾವು ಹೊಲಕ್ಕೆ ಹೋಗಿ ಮತ್ತೆ ಮುಂದಿನ ಉಗಾದಿ ತನಕ ನಾವು ದುಡ್ಡು ಕಾಣೋದು. ಅದಕ್ಕೆ ಈಗ ನಮ್ಗೆ ಜರ ಟೆನ್ಷನ್ ಫ್ರೀ ಆಗ್ಯದ. ಪಾಮ್ ಎಣ್ಣೆಗೆ ಪಾಮ್ ಪಾಕೆಟ್ ಅಂತ ಮಾಡೀವಲ್ಲ ಸರ್, ಆ ಎಣ್ಣೆ ತಯಾರಾಗ್ತದೆ.
ಹಾಂ ಹಾಂ
ಇದ್ರದ್ದು ಇದ್ರ ತಳಿ ಮ ಇದು ಇದು ಆ್ಯಕ್ಚುಲಿ ಮಲೇಷ್ಯಾ ರೀ.
ಹಾಂ
ಈಗ ನಮ್ಮ ಲೋಕಲ್ದಾಗ ನಾವು ಅನ್ಬೇಕಪ್ಪ ಅಂದ್ರೆ ಸಿಂಧಿ ಗಿಡ ಅಂತಿತ್ತಲ್ಲ ರೀ, ಅದ್ರ ಸರ್ಚ್ ಮಾಡಿ ಮಾಡಿರ ಅಂತ ನಂಗೆ ನನ್ನ ಅನಿಸಿಕೆ.
ಹಾಂ ಓಹೋ
ಅಲ್ಲಿ ಮಲೇಷ್ಯಾದಿಂದ ಸಸಿಗಳು ಬರ್ತಾವೆ ರೀ. ಇಲ್ಲಿ ಕಂಪ್ನಿದವರು ನರ್ಸರಿ ಮಾಡಿ ಅದಕ್ಕೆ ಹದಿನೆಂಟು ತಿಂಗಳು ಅಥವಾ ಇಪ್ಪತ್ನಾಲ್ಕು ತಿಂಗಳ ತನಕ ಬೆಳೆಸಿ ಅವಾಗ ನಮಗೆ ಕೊಡ್ತಾರೆ.
ಹ್ಞೂ ಹ್ಞೂ
ಅದು ಗಿಡದಲ್ಲಿಂದ ಗಿಡಕ್ಕೆ ಮೂವತ್ತು ಫೀಟ್ ರೀ ಅಂತರ.
ಹ್ಞೂ ಹ್ಞೂ
ಡೀಪ್ ಏನದ ಎರಡು ಫೀಟ್ಗೂ ಮೂಡ್ಸಿವ್ರಿ.
ಹ್ಞೂ ಹ್ಞೂ
ಹೊಡ್ದು ಅಲ್ಲಿ ಸಸಿ ಇಟ್ಟು ಅದಕ್ಕೇನು ಗೊಬ್ಬರ ಉಪಚಾರ ಏನು ಮಾಡಬೇಕು ಮಾಡೀವಿ.
ಹ್ಞೂ
ಜಿಗ್ ಜಾಗ್ ಸಿಸ್ಟಮ್ ರೀ. ಯಾ ಯಾಕಡೆ ಹೋದ್ರೂ ಯಾವ ಗಿಡಕ್ಕೂ ಮೂವತ್ತು ಫೀಟ್ ಅಂತರ.
ಹ್ಞೂ ಹ್ಞೂ ಹ್ಞೂ
ಒಂದು ಎಕರೆದಾಗ ಐವತ್ತೇಳು ಗಿಡ ಕೊಡ್ತಾರೆ ಒಂದು ಲೆವೆಲ್ ಪ್ಲಾಟ್ ಇದ್ದರೆ.
ಹ್ಞೂ ಹ್ಞೂ
ಈಗ ಬದು ಬಂದರ್ ಇರೋದ್ರಿಂದ ಒಂದು ಐವತ್ತು ಗಿಡ ಕೊಡ್ತಾರೆ.
ಹ್ಞೂ
ಹಾಂ, ಇದು ಇದು ನಾವು ಪೈಲೆ ಹಚ್ಚಿದ ತಳಿದು ಮೂರು ಮೂರು ವರ್ಷ ನಂತರ ಹಣ್ಣು ಸ್ಟಾರ್ಟ್ ಆಗ್ತದೆ ರೀ.
ಹಾಂ
ಈಗ ಮತ್ತು ಅದ್ರಾಗೆ ಹೊಸ ಹೈಬ್ರಿಡ್ ತಳಿ ಬಂದವ್ರಿ.
ಹಾಂ
ಈಗ ಇಪ್ಪತ್ನಾಲ್ಕು ತಿಂಗಳಿಗೆ ಎರಡು ವರ್ಷಕ್ಕೆ ಆಲತ್ತವ್ರಿ.
ಓಹೋ
ಈಗ ಪ್ರತಿ ತಿಂಗಳು ನಂಗೆ ಎವ್ರೇಜ್ ರೀ, ನಾನು ಈಗ ಒಟ್ಟು ನಾಲ್ಕುನೂರು ಸಸಿಗಳದಾಗ ಮುನ್ನೂರ ಐವತ್ತು ಉಳ್ದಾವ್ರಿ ಸ ಗಿಡಗಳು.
ಹಾಂ ಹಾಂ ಹಾಂ
ಈಗ ಎವ್ರೇಜ್ ನಂಗೆ ಒಂದು ತಿಂಗಳ ಒಂದು ಟನ್ ಹೊಂಟದ್ರಿ.
ಹ್ಞೂ ಹ್ಞೂ ಅಂದರೆ ಎಷ್ಟು ಅಮೌಂಟ್ ರೀ?
ಅಮೌಂಟ್ ಈಗ ಹನ್ನೆರಡುವರೆ ಸಾವಿರ ಕೊಡ್ತಾರೆ. ಇದರ್ಲಿಂದ ಏನದ ಸರ್ ಅಂದ್ರೆ ಲೇಬರ್ ಸಮಸ್ಯೆ ಕಡಿಮೆ ಆಗ್ಯದ.
ಯಾಕೆ?
ಯಾಕಂದ್ರೆ ಇಲ್ಲಿ ಏನೂ ವರ್ಕ್ ಇಲ್ಲ.
ಹಾಂ
ಒಂದು ಸಲ ನಾವು ಪ್ಲಾಂಟೇಷನ್ ಮಾಡಿದೆವು ಅಂದ್ರೆ ಆರಾಮ್ ಸರಿ.
ಹಾಂ
ನಾ ಈಗ ಈಗ ಎರಡು ವರ್ಷ ಐತಿ ನಾ ಮೇಂಟೈನ್ ಒಬ್ಬನೇ ಮಾಡ್ಕೊಳತ್ತೀನಿ. ಈಗ ಹಣ್ಣು ಬಂದ್ರೂ ಕಡ್ದು ಲೋಡ್ ಮಾಡ್ಲತ್ತೀನಿ ನಾನೇ.
ಹಾಂ
ಲೇಬರ್ ಕೇಳಿದ್ರೆ ಏನು ಅನ್ಬೇಕು, ಏ ಬರ್ತೀವಿ ರೀ ನಾಳೆಗೆ ಬರ್ತೀವಿ ಅಂಬೋರು. ಅಲ್ಲ ಅದು ಬರತ್ತನ ಹಣ್ಣು ಹಾಳಾಗೋದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಈಗ ಅದಕ್ಕೇನದ ಸ ಆರಾಮ್ಸೆ ಒಬ್ಬ ಏನದ ನಾ ಮೇಂಟೈನ್ ಮಾಡ್ಕೊಳತ್ತೀನಿ.
ಹ್ಞೂ
ರೈತರು ಏನದ ರೀ, ನಮ್ಮಲ್ಲಿ ಒಂದು ಮಾಡ್ಲತ್ರ ಒಂದೇ ಮಾಡ್ತಾರೆ.
ಹ್ಞೂ ಹ್ಞೂ
ತೊಗರಿ ಬಿತ್ತಲತ್ರ ತೊಗರಿ, ಕಬ್ಬು ಹಸ್ಲತ್ರ ಕಬ್ಬು, ಉಳ್ಳಾಗಡ್ಡಿ ಹಸ್ಲತ್ರ ಉಳ್ಳಾಗಡ್ಡಿ.
ಹ್ಞೂ
ಹೀಗಾಗಿ ಒಟ್ಟು ಮೈಂಡ್ನಾಗ ಯಾವ್ದಾನ ನಾಲ್ಕು ಮಂದಿ ತಯಾರು ಮಾಡಿದ್ರೆ ಅದೇ ಮಾಡ್ಕೊತ ಹೋಗ್ತಾರೆ.
ಹಾಂ
ಹಿಂಗೆ ಚೇಂಜಸ್ ಮಾಡಿ ನೋಡಿದ್ರೆ ಅವ್ರಿಗೆ ಗೊತ್ತಾಗ್ತಾರೆ. ಈ ಸುಮಾರು ನಮ್ಮ ಗುಲ್ಬರ್ಗ ಡಿಸ್ಟಿಕ್ನಾಗ ಏನರ ಒಂದು ಎರಡು ಸಾವಿರ ಎಕರೆ ಆಗ್ಯದ ಸರ್.
ಹ್ಞೂ ಈ ಬೆಳೆ ಹಾಂ
ಹಾಂ, ಲಾಭ ಅದ ಸರ್. ಹಾಂ, ಇದಕ್ಕೆ ಇನ್ನೊಂದು ಏನದ ರೀ, ನೀವು ಎಷ್ಟು ಹಾಕ್ತೀರಿ ಅಷ್ಟು ಬರ್ತದೆ ಸರ್.
ಅಂದರೆ ಏನು?
ಇದಕ್ಕೆ ಫರ್ಟಿಲೈಸರ್ ನಾವು ಈಗ ಕೊಡೋದು, ನೀರು ಕೊಡೋದು ಕಂಟಿನ್ಯೂ ಮಾಡಿದೆವು ಅಂದ್ರೆ ಒಂದು ದಿವ್ಸಕ್ಕೆ ಕನಿಷ್ಠ ಎರಡು ನೂರು ಲೀಟ್ರ್ ನೀರು ಬೇಕು ಸರ್.
ಹ್ಞೂ ಈಗ
ನೀರಿಂದ ಎಲ್ಲ ಸೌಕರ್ಯ ಅದ, ಎಲ್ಲ ಅನುಕೂಲ ಅದ, ಅವ್ರು ಅಷ್ಟೇ ಹಚ್ಬೇಕು ರೀ. ಇದು ಎಲ್ಲರೂ ನೋಡಿ ಮಾಡ್ಲಿಕ್ಕೆ ಹೋಗೋ ಬೆಳೆ ಅಲ್ಲ.
ಹಾಂ
ಮಾರ್ಕೆಟ್ ಸರ್ ಅದು ತ್ರೀ ಆಫ್ ಆಯಿಲ್ ಕಂಪ್ನಿದು ಅಂತೇಳಿ ಒಂದು ಕ ಇದು ಮಾಡ್ಯಾರ, ಮೀಲ್ ಮಾಡ್ಯಾರ.
ಹಾಂ ಹಾಂ
ಎಲ್ಲಿ ಗಂಗಾವತಿ ನಮ್ಮದು ಎಲ್ಲ ಡಿಸ್ಟಿಕ್ಗಳಿಗೆ ಸೆಂಟ್ರ್ ಆತದ ಅಂತೇಳಿ.
ಹಾಂ
ಈಗ ಇಲ್ಲಿ ನಾವು ಕಟ್ ಮಾಡಿ ಇಟ್ಟೇವು ಅಂದ್ರೆ ಅವ್ರು ಬಂದು ಒಯ್ತಾರೆ. ಬೇರೆ ರೈತರು ಇಂಥವು ಎಲ್ಲ ಬದಲಾವಣೆ ಇರಬೇಕು. ಒಂದು ಬಿಟ್ಟು ಹನ್ನೆರಡು ನಮ್ಮನ್ನ ಬೆಳೆ ಮಾಡ್ಕೋಬೇಕು.
ಹ್ಞೂ
ಇದಕ್ಕೇನು ಮೇಂಟೆನೆನ್ಸ್ ಇಲ್ಲ ಸರ್. ಇನ್ನೊಂದು ಏನು ಔಷಧ ಹೊಡೆಯೋದಿಲ್ಲ, ಇದಕ್ಕೇನು ರೋಗ ಬರ್ತದೆ ಅನ್ನೋದಿಲ್ಲ.
ಓ ಹ್ಞೂ ಹ್ಞೂ ಹಚ್ಚೋದು ಬಿಡೋದು ಅಷ್ಟೇ.
ಇದು ಬಿಂದಾಸರ್ ಇದ್ರದ್ದು ಇದ್ರ ಬಗ್ಗೆ ಅಷ್ಟೇ. ಬರೀ ನೀರು ಬಿಡೋದು, ಗೊಬ್ಬರ ಹಾಕೋದು.
ಹಾಂ
ಹ್ಞೂ ಆಯ್ತು, ಈಗ ಇಷ್ಟು ಹೋಗ್ಬಿಡ್ತಲ್ಲ ರೀ.
ಹಾಂ
ಈಗ ಮುಂದೆ ಕನಿಷ್ಠ ಮೂವತ್ತು ವರ್ಷ ಪೀಡ್ ಸರ್.
ಹ್ಞೂ ಹ್ಞೂ ಓಹೋ ಹ್ಞೂ.
ಒಬ್ಬ ಒಂದು ಒಂದು ಗಿಡ ಒಂದು ವರ್ಷಕ್ಕೆ ಒಂದು ಟನ್ ಕೊಡ್ತದೆ.